ಮಹರ್ಷಿಗಳಿಗೆ ನಮಸ್ಕಾರವನ್ನು ಮಾಡಲು ಆಜ್ಞ ಮಯ ಮಹರ್ಷಿಯು ಆನಂದ ಭರಿತರಾಗಿ ಮುಂದೆ ಹೇಳುವ ರೀತಿ ಯೋಗ್ಯನಾದ ಶಿಷ್ಯನ ಲಕ್ಷಣವನ್ನು ನಿನಗಾಗಿ ಹೇಳುತ್ತೇನೆಂದು ಅಭಯವನ್ನು ಕೊಡುವಂತಳಾದಳು ಅಂತ ಇಲ್ಲಿ ಹೇಳ್ಕೊತ ಬಂದ್ರ. ಅಂದ್ರ ನಿನಗೆ ಹೇಳ್ತೀನಿ ಕೇಳು ಮೈತ್ರಿ ಅಂತೇಳಿ ಆಕಿ ವಿಶ್ವಾಸವನ್ನ ಕೊಟ್ಟ ಅನ್ನುವಂಥದ್ದನ್ನ ಇಲ್ಲಿ ಈ ನುಡಿ ಎರಡನೇ ನುಡಿಯವ್ರು ಹೇಳ್ಕೊತ ಬಂದಾರ. ಇನ್ನ ಮೂರನೇ ನುಡಿ ಒಳಗ ಏನ್ ಹೇಳೋರು ಅದಾರ ಅಂದ್ರೆ ಶಿಷ್ಯನ ಲಕ್ಷಣಗಳು ಹೆಂಗಿದ್ರೆ ಶಿಷ್ಯ ಅನ್ಬೇಕು ಅನ್ನುವಂಥದ್ದನ್ನ ಈ ಮೂರನೇ ನುಡಿಯೊಳಗೆ ಹೇಳ್ತಾರ. ಶಿಷ್ಯನಲ್ಲಿ ಇರತಕ್ಕ ಯೋಗ್ಯಗಳಾದ ಗುಣಗಳನ್ನು ಮತ್ತು ಲಕ್ಷಣಗಳನ್ನು ಹೇಳ್ತಾನೆ, ಕೇಳು ಮೈತ್ರಿ ಅನ್ನುವಂಥದ್ದನ್ನ ಇಲ್ಲಿ ಮೂರನೇ ನುಡಿಯೊಳಗ ಹೇಳೋರದಾರ. ಇಲ್ಲಿ ಆ ಯಾಜ್ಞವಲ್ಕರು ಮೈತ್ರಾದೇವಿಗೆ ಏನ್ ಹೇಳ್ತಾರಂದ್ರ, ಗುರು ಭಕ್ತಿ ನಿರಹಂ ಹಂ ಎನಿಸದ ಅಪೇಕ್ಷೆ ಸೈರಣೆ ಕರುಣ ಅನುಕೂಲತೆ ಪರಿಣಾಮ ಸುರಸ ಸುಸ್ಥಿರ ಬುದ್ಧಿ ಸದ್ಗುರು ಇವರಲಾತ ವರಶಿಷ್ಯನೆನಿಸುವ ಲಲಿತಾಂಗಿ ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಅಂದ್ರೆ ಶಿಷ್ಯ ಹೆಂಗಿರ್ತಾನ ಅನ್ನುವಂಥದ್ದನ್ನ ಹೇಳ್ತೀನಿ ಕೇಳು. ಲಲಿತಾಂಗಿ ಅಂದ್ರೆ ಮನೋಹರಳಾದ ಮೈತ್ರಿಯೇ ಕೇಳು ಅನ್ನುವಂಥದ್ದನ್ನ ಇಲ್ಲಿ ಸಂಬೋಧನೆ ಮಾಡ್ಯಾರ. ಮನೋಹರಳಾದವಳೆ ಅಂದ್ರೆ ಇಲ್ಲಿ ಗುರುಭಕ್ತಿ ಅನ್ನೋದು ಶಿಷ್ಯನಲ್ಲಿ ಹೆಂಗಿರ್ಬೇಕು ಅನ್ನೋದು ನಾ ಹೇಳ್ತೀನಿ ಕೇಳು ಅನ್ನೋದು ಯಾಜ್ಞವಲ್ಕರು ಮೈತ್ರಾದೇವಿ ಹೇಳ್ಕೊತ ಹೊಂಟಾರ. ಗುರುಗಳಲ್ಲಿ ಪ್ರೀತಿ ಎಂದಿರುವುದು, ನಿರಹಂ ಅಭಿಮಾನ ಇಲ್ಲದಿರುವಿಕೆ, ನಿರಾಪೇಕ್ಷೆ ಅಂದ್ರೆ ಅವನಲ್ಲಿ ಯಾವ ಅಪೇ ಆಸೆಗಳಿಲ್ಲ ಅಂದ್ರೆ ಶಿಷ್ಯನಲ್ಲಿ ಯಾವ ಭೋಗದ ಆಸೆ ಇಲ್ಲದಿರುವುದು. ಶಿಷ್ಯನಲ್ಲಿ ಏನಿರ್ಬೇಕು, ಅವಂಗ ಶಾಸ್ತ್ರ ಕೊಳ್ಳೋದ್ರಿಂದ ನನಗೆ ಏನ್ರ ಭೋಗ ಸಿಗ್ತದನೋ, ನಂಗೆ ಸಂಸಾರ ಅನುಕೂಲ ಆಕ್ಕದನೋ, ಇಂಥವ್ ಯಾವ ಆಸೆ ಇಲ್ಲದೆ ನಾನು ಈ ಭವದಿಂದ ಯಾವಾಗ ಪಾರಾದೇನೋ ಅಂತೇಳಿ ಇವು ಎಲ್ಲವ ವಿಷಾದಿಗಳನ್ನ ತುಚ್ಛಾಯ್ಕೊಂಡು ವೈರಾಗ್ಯವುಳ್ಳವನಾಗಿ ಇದ್ದವಾಗ ನಾ ಇಂಥ ಮಾತನ್ನ ಹೇಳ್ತೀನಿ ಕೇಳು ಶಿಷ್ಯನ ಲಕ್ಷಣಗಳನ್ನು ಅಂತದ್ ಹೇಳ್ಕೊತ ಹೊಂಟಾರ. ಸೈರಣೆ ಶಿಷ್ಯನಲ್ಲಿ ಹೆಂಗಿರ್ಬೇಕು, ಸೈರಣೆ ಇರ್ಬೇಕು. ಸೈರಣೆ ಅಂದ್ರೆ ನಮಗ ಸುಖನೂ ಬರ್ತದ, ದುಃಖನೂ ಬರ್ತದ, ಕಷ್ಟನೂ ಬರ್ತದ. ಆ ಕಷ್ಟ ಬಂದಾಗ ತಾಳ್ಕೊಳ್ಳೋದಕ್ಕ ಸೈರಣೆ ಅಂತಾರ. ಆ ಇವತ್ತ ಚಳಿಗಾಲದಾಗ ಅತಿ ಚಳಿ ಅನಿಸ್ತದ, ಬ್ಯಾಸಿಗಿನಾಗ ಹೀಟ್ ಅನಿಸ್ತದ, ಮತ್ತು ಗುರು ಸೇವಾ ಲಕ್ಷಣ ಇರಬೇಕು ಅನ್ನುವಂಥದ್ದು ಹೇಳ್ತಾರೆ. ಸೈರಣೆ ಮತ್ತು ಕರುಣಾನುಕೂಲತೆ ಅಂದ್ರೆ ಇಲ್ಲಿ ಆ ಇಂದ್ರಿಯಗಳನ್ನ ನಿಗ್ರಹ ಮಾಡೋದು. ಕರುಣ ಅಂದ್ರೆ ಇಂದ್ರಿಯಗಳು, ಇಂದ್ರಿಯಗಳನ್ನ ನಿಗ್ರಹ ಮಾಡಿರ್ಬೇಕು. ಮತ್ತು ಪರಿಣಾಮ ದೊರತುದ್ರಲ್ಲೇ ಸಂತೃಪ್ತನಾಗುವುದು, ದೊರಕಾದ್ರೊಳ ಅಂತ ನಿಜಗುಣ ಕಡೆ ಹೇಳ್ಕೊತ ಬಂದಾರ. ಆ ದೊರಕಾದ್ರೊಳ ಅದ್ರಾಗೆ ತೃಪ್ತಿ ಪಡುವುದಕ್ಕ ತೃಪ್ತಿ ಪಡುವುದು. ಇವು ಎಷ್ಟು ಸಿಕ್ಕದ ಅದ್ರಾಗೆ ಸಾಕಪ್ಪ, ಇಷ್ಟ ನನಗ್ ಸಿಕ್ಕದಲ್ಲ, ಒಂದ್ ಊಟರ ನನಗೆ ಇವತ್ತು ಸಿಕ್ಕದ, ಇದ್ರಾಗೆ ತೃಪ್ತಿ ಪಡೋದು. ಒಬ್ಬೊಬ್ರಿಗೆ ಚಂತನ ಊಟನೇ ಸಿಕ್ಕಿರಂಗಿಲ್ಲ, ಹಂಗೆ ಉಪವಾಸ ಇರ್ತಾರ, ಅವ್ರಿಗೆ ಅಡ್ಡಾಡಕ್ ಬರ್ತಿರಂಗಿಲ್ಲ. ನಮಗ ಒಂದ್ ಹೊತ್ತರ ಊಟ ಸಿಕ್ಕಂದ್ ಇದ್ದುದ್ರೊಳಗನೆ ಆ ತೃಪ್ತಿ ಪಡುವುದೇ ಅದನ್ನು ಕೂಡ ಶಿಷ್ಯನಲ್ಲಿ ಇರಬೇಕು ಇಂಥ ಲಕ್ಷಣಗಳನ್ನು ಅಂತ ಹೇಳ್ಕೋತ ಹೋಗ್ತಾರ. ಮತ್ತ ದೊರೆತುದರ ಪರಿಣಿತ ಹೊಂದವನೇ ಜಾಣರ ದೇವ ಅಂತೇಳಿ ಒಂದ್ ಕಡೆ ನಿಜಗುಣ ಹೇಳ್ಕೋತ ಬಂದಾರ. ದೊರೆತದ್ರೊಳಗನೆ ಸಾಕಪ್ಪ ಅನ್ನಂತೇಳಿ ಬುದ್ಧಿ ಪಡವನೇ ಅವ ಜಾಣರ ದೇವ ಅಂತೇಳಿ ಒಂದ್ ಕಡೆ ಹೇಳ್ಕೊತ ಬಂದಾರ. ದೊರೆತದರೊಳ ಸಂತೋಷದಿಂದ ಇರುವಿಕೆ, ಸುರಸ ಸುರಸ ಅಂದ್ರೆ ಪ್ರೇಮದಿಂದ ಇರುವುದು, ಸುಸ್ಥಿರ ಬುದ್ಧಿ, ನಿಶ್ಚಲವಾದ ಬುದ್ಧಿ ಉಳ್ಳವಂಗ, ಇವೆಲ್ಲ ಸದ್ಗುಣಗಳು, ಇವು ಸಾತ್ವಿಕ ಗುಣಗಳು ಶಿಷ್ಯನಲ್ಲಿ ಇರಬೇಕು ಅನ್ನುವ ಇರ್ತಾವು ಅನ್ನುವಂಥದ್ದನಲ್ಲಿ ಶ್ರೇಷ್ಠನಾದ ಶಿಷ್ಯನಲ್ಲಿ ಇಂಥವು ಇರ್ತಾವು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಹೊಂಟಾರ. ಇಲ್ಲಿ ಅದ್ರ ತಾತ್ಪರ್ಯ ಏನ್ ಹೇಳ್ತಾರಂದ್ರ, ಗುರುಗಳಲ್ಲಿ ತನ್ನಲ್ಲಿ ತನ್ನಲ್ಲಿದ್ದ ಪ್ರೀತಿಯಂತೆ, ಗುರುಗಳಲ್ಲಿ ಹೆಂಗಿರ್ತಾನ, ತನ್ನ ಮ್ಯಾಗ ಹೆಂಗ ಪ್ರೀತಿ ಉಳ್ಳವನಾಗಿರ್ತಾನ, ತನ್ನಂತೆ ಗುರುವಿನೊಳ ಇರುವುದೇ ನಿಜವಾದ ಪ್ರೀತಿ ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಕೋತ ಹೊಂಟಾರ. ನಾವು ದೇಹದ ಮ್ಯಾಗ ನಾವು ಎಲ್ಲೇ ಹೋಗ್ಲಿ, ಯಾವೇ ದೇಶದಾಗ ಎಲ್ಲೇ ಹೋದ್ರೂ ಕೂಡ ನಾವು ದೇಹದ ಮ್ಯಾಗ ಎಷ್ಟು ಪ್ರೀತಿ ಇರ್ತೇವೆ ಅಂದ್ರ ಆ ದೇಹಕ್ಕ ಸರಿಯಾಗಿ ನೀರ್ ಹಾಕ್ತೇವಿ, ಊಟ ಹಾಕ್ತೇವಿ, ಅದಕ್ಕೆ ಏನ್ ನೆರಳು ಕೊಡ್ತೇವಿ, ಎಲ್ಲೇ ಎಲ್ಲೇ ನಮ್ಗ ಬ್ಯಾರೆ ದೇಶಕ್ಕೆ ಹೋಗ್ಲಿ, ಎಲ್ಲೇ ಒಕ್ಕಲ್ ಕೆಲ್ಸಕ್ಕೆ ಹೋಗ್ಲಿ, ಎಲ್ಲಿ ಆದ್ರೂ ಕೂಡ ಅದಕ್ಕೆ ದೇಹದ ಮ್ಯಾಗ ನಾವ್ ಎಷ್ಟು ಪ್ರೀತಿಯಿಂದ ಅದನ್ನ ರಕ್ಷಣೆ ಮಾಡ್ತೇವೆ. ಹಂಗ ಗುರುವಿನ ಮೇಲೆಯೂ ಕೂಡ ಯಾರು ಆ ರಕ್ಷಣೆಯನ್ನ ಮಾಡ್ತಾರ, ತನ್ನಂತೆ ಗುರುವಿನ ಮೇಲೆ ಯಾರು ಪ್ರೇಮ ಇಟ್ಟಾರೋ ಅವ್ರು ಏನಾಕ್ಕಾರ ಅಂದ್ರೆ ನಿಜ ಶಿಷ್ಯರು, ಶ್ರೇಷ್ಠವಾದ ಶಿಷ್ಯರು ಅನ್ನುವಂಥದ್ದನ್ನ ಶಿಷ್ಯರ ಲಕ್ಷಣ ಹೇಳ್ಕೊತ ಹೊಂಟಾರ. ಗುರುಗಳಲ್ಲಿ ತನ್ನಲ್ಲಿದ್ದ ಪ್ರೀತಿಯಂತೆ ವ್ಯಭಿಚಾರಿಯಾದ ಪ್ರೀತಿಯಿಂದಿರುವುದೇ ಗುರು ಭಕ್ತಿಯು. ಯಾವಾಗಲೂ ಅನನ್ಯವಾಗಿ ಗುರುಗಳಲ್ಲಿ ಭಕ್ತಿ ತೋರಿಸುವುದೇ ಅದು ಆ ಪ್ರೀತಿಯಿಂದಿರುವುದೇ ಗುರು ಭಕ್ತಿ ಅನ್ನುವಂತ ಹೇಳ್ಕೊತ ಬಂದಾರ. ಗುರುಗಳ ಸ್ವಾಧೀನದಲ್ಲಿರುವಿಕೆ ಅಂದ್ರೆ ಯಾವಾಗಲೂ ಗುರುಗಳ ಆಧೀನದಾಗೆ ಇರ್ತಾನ ಅವ, ಸ್ವಾಧೀನದಾಗೆ ಇರೋವಂಗ ಇಲ್ಲಿ ಶಿಷ್ಯನ ಲಕ್ಷಣಗಳ ಹೇಳ್ಕೊತ ಬಂದಾರ. ಆ ಗುರುವಿನಲ್ಲಿ ಯಾವಾಗಲೂ ಅವನ ಸ್ವಾಧೀನದಲ್ಲಿರುವಿಕೆ ಇರುವಿಕೆ, ಗುರುವಿನ ಸೇವಕರಲ್ಲಿ ಗುರುವಿನ ಸೇವಾದಲ್ಲಿ ಕಿಂಕರನಾಗಿರುವುದೇ ಕಿಂಕರನಾಗಿರುವುದು, ನಿರಹಂಕಾರಿಯಾಗಿರುವುದು, ಇವೆಲ್ಲವೂ ಕೂಡ ಶಿಷ್ಯನ ಲಕ್ಷಣಗಳು ಅಂತ ಹೇಳ್ತಾರ. ಯೋಗ ಕ್ಷೇಮ ಸಲುವಾಗಿ ಭೋಗಗಳನ್ನು ಅಪೇಕ್ಷಿಸದೇ ಇರುವುದು ಅಂದ್ರ ಗುರುವಿನಲ್ಲಿದ್ದಾಗ ಯಾವುದೂ ಕೂಡ ಆ ಭೋಗದ ಅಪೇಕ್ಷೆ ಇಲ್ಲದೆ ಯೋಗ ಕ್ಷೇಮದಲ್ಲಿ ಗುರುಗಳಲ್ಲಿ ಅವ್ರು ಆರಾಮಿದಾರಿಲ್ಲೋ, ಅವ್ರಿಗೆ ಏನ್ರ ನಮ್ಮಿಂದ ಅನ್ನ ಜನ ಏನ್ರ ತೊಂದ್ರೆ ಆಗ್ತದನೋ ಅಂದ್ರೆ ಯೋಗಕ್ಷೇಮ ಯಾವಾಗಲೂ ಗುರುವಿನಲ್ಲೇ ತನ್ನ ಮೇಲೆ ಇರುವಂತೆ ಗುರುವಿನ ಮೇಲೆ ಇರುವುದೇ ಇದು ಎಲ್ಲವೂ ಕೂಡ ನಿಜವಾದ ಗುರುವಿನ ಶಿಷ್ಯ ಲಕ್ಷಣಗಳು ಅನ್ನುವಂಥದ್ದು ಹೇಳ್ಕೊತ ಹೊಂಟಾರ. ಆ ಯೋಗಕ್ಷೇಮಗಳ ಸಲುವಾಗಿ ಭೋಗಗಳನ್ನು ಅಪೇಕ್ಷಿಸದೇ ಇರುವುದು, ನಿರಾಪೇಕ್ಷೆಯಿಂದ ಇರುವುದು, ದೇಹ ಯಾತ್ರಾ ನಿವಾರಣಾರ್ಥವಾಗಿ ಅಪೇಕ್ಷಿಸಿದರೆ ಅದು ಆಸೆ ಎಂದು ಹೇಳಿಸಿಕೊಳ್ಳಲಾರದು. ಅಂದ್ರ ಗುರುಗಳ ಯಾತ್ರಾ ಹೊಂಟಾಗ ಗುರುಗಳಿಂದ ಅವ್ರ ಜೊತೆನೆ ಹೋಗುದು, ಯಾತ್ರಾ ಹೋಗಿ ಅಲ್ಲಿ ಆ ಏನು ಆಶೆಗಳನ್ನ ಅಪೇಕ್ಷಿಸದೆ ಇದ್ದದ್ ಏನು ಸಿಗ್ತದ ಅದಿಷ್ಟು ಊಟ ಮಾಡಿ ಗುರುವನ್ನ ಸೇವೆಯನ್ನ ಮಾಡ್ಕೋತ ಇರೋವನು ಇವನ್ ನಿಜವಾದ ಶಿಷ್ಯನು ಅನ್ನುವಂಥದ್ದನ್ನ ಇಲ್ಲಿ ಪರಮಾನುಭೂತಿ ಒಳಗ ಶಿಷ್ಯನ ಲಕ್ಷಣಗಳನ್ನ ಹೇಳ್ಕೋತ ಹೊಂಟಾರ.
ನಿರಪೇಕ್ಷೆಯಿಂದ ಇರುವುದು, ಜನರಿಂದಾಗಲಿ ರೋಗದಿಂದಾಗಲಿ ಅದೃಷ್ಟವಶಾತ್ ಯಾವ ದುಃಖಗಳು ಬಂದರೂ ಅವುಗಳನ್ನು ಸಹನೆ ಮಾಡಿಕೊಂಡು ತನ್ನ ಅಭ್ಯಾಸವನ್ನು ಮಾಡುವುದು. ಅಂದ್ರೆ ಇಲ್ಲಿ ಏನ್ ಹೇಳಿದ್ರು, ನಮಗ ಒಂದ್ ಪ್ರಾರಬ್ಧ ಪ್ರಕಾರ ರೋಗನೂ ಬರ್ತದೆ ಶರೀರಕ್ಕ, ಮತ್ತೊಮ್ಮೆ ಜನರಿಂದಲೂ ತೊಂದರೆ ಆಕ್ಕದ. ಅವು ಎರಡೂ ತೊಂದರೆಗಳಾದಾಗೂ ಕೂಡ ಸಹನೆ ಮಾಡಿಕೊಂಡು ಗುರುವಿನ ಸೇವೆಯನ್ನ ಮಾಡುವುದು, ಗುರುವಿನ ಜೊತೆನೆ ಇರುವುದು, ಇವು ಎಲ್ಲವೂ ಕೂಡ ಶಿಷ್ಯನಲ್ಲಿ ಇರಬೇಕು ಅನ್ನುವಂಥದ್ದನ್ನ ಹೇಳ್ಕೊತ ಬಂದಾರ. ಜನರಿಂದಾಗಲಿ ರೋಗದಿಂದಾಗಲಿ ಅದೃಷ್ಟವಶಾತ್ ಯಾವ ದುಃಖಗಳು ಬಂದರೂ ಅವುಗಳನ್ನು ಸಹನೆ ಮಾಡಿಕೊಂಡು ತನ್ನ ಅಭ್ಯಾಸವನ್ನು ಮಾಡುವುದಕ್ಕ ಸೈರಣೆ ಅಂತ ಹೇಳ್ಕೊತ ಬಂದಾರ. ಮತ್ತು ಇನ್ನೊಂದು ಮಿತಹಾರಿ ಆಗಿರ್ಬೇಕು. ಅಂದ್ರೆ ಗುರುಗಳು ಆ ಸೇವಾ ಮಾಡೋರ, ಗುರುಗಳೇನೋ ಮಕ್ಕೊಂಡಿರ್ತಾರ, ಅವನೇನೋ ಒಂದಾಗ್ ಬರ್ತದ, ಏನ ಬಂದ್ರು ಕೂಡ ಊಟ ಮಾಡ್ದೇವ್ ಅಂದ್ರ ನಾವ್ ಹೊಟ್ಟೆ ತುಂಬಾ ಊಟ ಮಾಡ್ದೇವ್ ಅಂದ್ರ ನಾವ್ ಮಕ್ಕೊಂಡೇವ್ ಅಂದ್ರ ಅವ್ರು ಒದರಿದ್ರು ಕೇಳುದಿಲ್ಲ. ಆ ಒಂದ್ ಏನೋ ಬೇಕಪ್ಪ ಗುರುಗಳಿಗೆ ಒಂದ್ ಗುಳು ಗುಳಿಗೆ ಕೊಡ್ಬೇಕಾಗಿರ್ತದ, ಒಂದ್ ಏನೋ ಯಾರು ಬಂದಿರ್ತಾರ ಅವ್ರನ್ನ ಕರಿಬೇಕಾಗಿರ್ತದ, ಏನೋ ಇರ್ತದ ಗುರುಗಳಲ್ಲಿ ಒಂದ್ ಏನೋ ಇದ್ದಾಗ ಇವ ಅತಿ ಊಟ ಮಾಡಿ ತಿದ್ನಂದ್ರ ಮಕ್ಕೊಂಡಂದ್ರ ಏನಾಕ್ಕದ, ಆಲಸ್ಯಾಗಿ ನಿದ್ದೆ ಹತ್ತದ. ನಿದ್ದೆ ಒದರಿದ್ರು ಕೂಡ ನಿ ಗಾಢ ನಿದ್ದೆ ಒಳಗಿರ್ತಾನ. ಅದಕ್ಕಾಗಿ ಇಲ್ಲಿ ಏನ್ ಹೇಳ್ತಾರ, ಅಷ್ಟು ಮಿತಹಾರಿ ಆಗಿತ್ತು ಅಂದ್ರ ಅವನಲ್ಲಿ ತಾಮಸ ಗುಣ ಇರುದಿಲ್ಲ. ಆ ಮಿತಹಾರಿ ಇದ್ದವನ್ ಸತ್ವ ಗುಣ ಇರ್ತಾವ ಅನ್ನುವಂಥದ್ದನ್ನು ಹಿಂದ ಪರಮ ಇದ್ರು ಯಾವ್ದು ಭಗವದ್ಗೀತದೊಳಗ ಗುಣಗಳಿಂದ ಏನೇನ ಆಹಾರದಿಂದ ಏನೇನು ಪರಿಣಾಮ ಆಕ್ಕವ ಅನ್ನುವಂಥದ್ದನ್ನ, ಎಂತ ಆಹಾರ ಊಟ ಮಾಡಿದ್ರೆ ಎಂತ ಗುಣ ಬರ್ತಾವು ಅನ್ನುವಂಥದ್ದನ್ನ ಇಲ್ಲಿ ಕೇಳ್ಕೊಂಡು ಬಂದೇವಿ. ಇನ್ನ ಒಂದು ರೊಟ್ಟಿ ಹಿಡಿತಿರ್ಬೇಕು, ಇನ್ನ ಒಂದಿಷ್ಟು ಗ್ಲಾಸ್ ನೀರ್ ಹಿಡಿತಿರ್ಬೇಕು, ಅಷ್ಟರೊಳಗನೆ ನಾವು ಊಟ ಬಿಡ್ಬೇಕು ಅನ್ನುವಂಥದ್ದನ್ನ, ಮಿತಹಾರಿ ಆಗಿರ್ಬೇಕು, ಸತ್ವಾಹಾರ ಉಣಬೇಕು ಅನ್ನುವಂಥದ್ದನ್ನ ಅಲ್ಲಿ ಶಿಷ್ಯನ ಲಕ್ಷಣಗಳನ್ನ ಅಂದ್ರ ಆ ಅಲ್ಲಿ ಸತ್ವಗುಣ ವೃದ್ಧಿ ಆಗ್ಬೇಕಾದ್ರ ಇಂಥ ಆಹಾರಗಳನ್ನು ಉಣಬೇಕು ಅನ್ನುವಂಥದ್ದನ್ನ ಅಲ್ಲಿ ಹಿಂದೆ ಕೇಳ್ಕೊಂಡು ಬಂದೇವಿ. ಹಂಗೂ ಕೂಡ ಇಲ್ಲಿ ಮಿತಹಾರಿ ಆಗಿರ್ಬೇಕು ಶಿಷ್ಯನಾದವನು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ತಾರ. ಮಿತಹಾರಿ ವ್ಯವಹಾರಗಳಿಂದ ತನ್ನ ಶರೀರ ಇಂದ್ರಿಯಗಳನ್ನು ಸಣ್ಣ ಸ್ವಾಧೀನದಲ್ಲಿಟ್ಟುಕೊಂಡು ಇರುವುದು ಕರುಣೆ ಅಂತ ಹೇಳ್ಕೊತ ಬರ್ತಾರ. ಕರುಣಾನುಕೂಲತೆ ಎಂದು ಹೇಳುವರು. ತನಗೆ ಅದೃಷ್ಟವಶಾದಿಂದ ಏನು ಅನ್ನ ವಸ್ತ್ರಾದಿಗಳನ್ನು ಪ್ರಾಪ್ತವಾಗುವೋ ಅವುಗಳಲ್ಲಿಯೇ ಸಂತೋಷವನ್ನು ಹೊಂದುವುದು ಇದು ಪರಿಣಾಮ ಎನಿಸುವುದು. ಸರ್ವರೊಡನೆ ಪ್ರೀತಿಯಿಂದ ವರ್ತಿಸುವುದಕ್ಕ ಇದಕ್ಕ ಸುರಸ ಎನಿಸುವುದು. ಗುರುಶಾಸ್ತ್ರಗಳಿಂದ ತಿಳಿದ ವಿಷಯಗಳನ್ನು ಸಂಶಯಗೊಳ್ಳದಿರುವುದು ಇದಕ್ಕೆ ನಿಶ್ಚಯ ಬುದ್ಧಿ ಎನಿಸುವುದು. ಇಂಥ ಇನ್ನೂ ಅನೇಕ ಸದ್ಗುಣಗಳಿಂದ ಕೂಡಿರಲು ಅವಂಗ ಶ್ರೇಷ್ಠನಾದ ಶಿಷ್ಯನನಬೇಕು ಅನ್ನುವಂಥದ್ದನ್ನ ಇಲ್ಲಿ ಶಿಷ್ಯನ ಲಕ್ಷಣಗಳನ್ನು ಹೇಳ್ಕೋತ ಬಂದಾರ.
ಇಲ್ಲಿ ನಮ್ಮಲ್ಲಿ ಎಷ್ಟ ನಮ್ಗ ಇಷ್ಟ ಅವ್ರು ಹೇಳ್ಕೋತ ಬಂದ್ರು ಶಿಷ್ಯನ ಲಕ್ಷಣಗಳನ್ನ ಇಲ್ಲಿ ಎಷ್ಟು ಹೇಳ್ಕೋತ ಬಂದ್ರು. ಅವನ್ ನಿರಪೇಕ್ಷ ಇರ್ಬೇಕು, ಸೈರಣೆ ಇರ್ಬೇಕು, ಮ- ಮತ್ತ ಸುಸ್ಥಿರ ಬುದ್ಧಿ ಇರ್ಬೇಕು, ಅಂದ್ರೆ ನಿಶ್ಚಯ ಬುದ್ಧಿ ಇರ್ಬೇಕು. ಇವು ಎಲ್ಲಾ ಇದ್ದವು ಶಿಷ್ಯನ ಲಕ್ಷಣಗಳನ್ನ ಹೇಳ್ಕೊತ ಬಂದ್ರು. ಆದ್ರೆ ನಮ್ಮಲ್ಲಿ ಕೂಡ ನಾವು ಚೆಕ್ ಮಾಡ್ಕೊಂಡೇವಂದ್ರ ನಮ್ಮಲ್ಲಿ ಎಷ್ಟು ಇಂಥವು ಆ, ಶಿಷ್ಯನ ಲಕ್ಷಣಗಳು ನಮ್ಮಲ್ಲಿ ಅದಾವು ಅನ್ನುವಂಥದ್ದನ್ನ ನಾವು ಕಂಡುಕೊಂಡಾಗ ನಮಗ್ ಬಹಳ ಕಡಿಮೆ ಅದಾವು ಅನ್ನುವಂಥದ್ದನ್ನ ಇಲ್ಲಿ ನಮ್ಗ್ ಗುರ್ತಾಗ್ತದ. ಅದಕ್ಕೆ ನಮ್ಗ ಶಾಸ್ತ್ರ ತಿಳಿಬೇಕು ಅಂದ್ರ, ಜ್ಞಾನ ಆಗ್ಬೇಕು ಅಂದ್ರ ಶಬ್ದ ಜ್ಞಾನ ಬಹಳ ಮಂದಿಗೆ ಆಕ್ಕದ. ಶಬ್ದ ಜ್ಞಾನ ಮಹತ್ವ ಇಲ್ಲ, ಮತ್ತ ಅರ್ಥ ಜ್ಞಾನನೂ ಆಕ್ಕದ. ಅರ್ಥದ ಜೊತೆ ಅನುಭವ ಜ್ಞಾನ ಆಯ್ತು ಅಂದ್ರ ಅದು ಬಹಳ ನಮ್ಗೆ ಏನಾಕ್ಕದಂದ್ರ ಇಂಥ ಲಕ್ಷಣಗಳು ಉಳ್ಳವರಿಗೆ ಆ ಶಾಸ್ತ್ರದಿಂದ ಆನಂದನೂ ಕೊಡ್ತದ, ತನ್ನ ಆನಂದ ಆತ್ಮ ಆನಂದನೂ ಸಿಗ್ತದ, ಅವ ಮೋಕ್ಷನೂ ಹೊಂತಾನ ಅನ್ನುವಂಥದ್ದನ್ನ ಹೇಳಕ ಆ ನಮ್ಮ ಹೃದಯದೊಳಗ ಶಿಷ್ಯನ ಲಕ್ಷಣಗಳು ನಮ್ಮಲ್ಲಿ ಅದಾವ ಅನ್ನುವಂಥದ್ದನ್ನ ಕಂಡುಕೊಳ್ಬೇಕು ಅನ್ನುವಂಥದ್ದನ್ನ ಇಲ್ಲಿ ತಿಳಿಸ್ಕೊತ ಬಂದಾರ. ಈ ಎಲ್ಲಾ ಕಡೆ ಆ ಶಿಷ್ಯನಾದವ ನಿರಪೇಕ್ಷೆ ಇಲ್ಲದೆ, ನಿರಹಂಕಾರಿ ಆಗಿರದೆ, ಆ ದೇಹಾದಿ ಅಭಿಮಾನ ಇಲ್ಲದೆ ನಿರಪೇಕ್ಷೆಯಿಂದ ಯಾರು ಸದ್ಗುರು ಸೇವೆಯನ್ನು ಮಾಡ್ತಾನ ಅವ್ರಿಗೆ ಮಾತ್ರ ಶಾಸ್ತ್ರಜ್ಞಾನ ಆಗ್ತದ ಅನ್ನುವಂಥದ್ದನ್ನ ಇಲ್ಲಿ ಅವ್ರು ಹೇಳ್ಕೊತ ಹೊಂಟಾರ. ಆ ಮತ್ತು ಇದೇ ಭಗವದ್ಗೀತೆ ಹೇಳ್ಕೊತ ಬಂದೇವಲ್ಲ, ತದ್ವಿದ್ಧಿ ಪ್ರಣಿಪಾತೇನ ಪರಿಪ್ರಶ್ನೇನ ಸೇವಯ ಉಪದೇಶ ಕಾಂಕ್ಷಿತಿ ಜ್ಞಾನಂ ಜ್ಞಾನಿ ತತ್ವ ದರ್ಶನಂ. ಜ್ಞಾನಿ ಏನ್ ಮಾಡ್ತಾನಂದ್ರ ಇವನ ಸೇವಾದಿಗಳನ್ನು ನೋಡಿ ಇವನಲ್ಲಿ ಕರುಣೆ ಉಳ್ಳವನಾಗಿ ಆ, ತತ್ವ ದರ್ಶನ ಅಂದ್ರ ತತ್ವ ಆ ಇಲ್ಲಿ ಏನ್ ಹೇಳ್ಕೊತ ಬಂದಾರ, ತತ್ವಜ್ಞಾನ ಅಂದ್ರ ಆತ್ಮಜ್ಞಾನವನ್ನ ಗುರು ಇಲ್ಲಿ ಶಿಷ್ಯಗೆ ಮಾಡಿ ಕೊಡ್ತಾನ ಅನ್ನುವಂಥದ್ದನ್ನ ಇಷ್ಟು ನಾವು ತಿಳ್ಕೊಳ್ಳೋಣ. ಮತ್ತ ನಮಗೂ ಆತ್ಮದ ಜ್ಞಾನ ಆಗ್ಯದಲ್ರಿ, ನಾವು ಮಾತಾಡ್ತೀವಿ ಅಂದ್ರ ನಾವು ಹೆಂಗ್ ಮಾಡ್ತೇವೆ ಈ ಮಾತಾಡಿ ಈ ಇಂದ್ರಿಯಗಳಿಂದ ನಾವು ಆನಂದ ಪಡ್ತೇವೆ. ಇದು ತೋರಿಕೆ ಬದುಕೇನಿರ್ತಲ್ಲ, ಏ ಶಾಸ್ತ್ರ ಬಾಳ ಚಲೋ ಹೇಳ್ತಾನಪ್ಪ, ಬಹಳ ಶಾಣೆ ಅದಾನ ಅಂದ್ರೆ ಇವ್ಗೆ ಹಿಗ್ಗಾಕದಿದ್ರೆ ಆನಂದ ಅನಿಸ್ತದೆ. ಈ ಆನಂದ ಅಲ್ಲ, ಶಾಸ್ತ್ರ ಹೇಳಿ ತನ್ನ ಆನಂದ ಅಂದ್ರೆ ಆತ್ಮ ಆನಂದವನ್ನು ಅನುಭವಿಸುವಂತ ಸೂತ್ರ ಗುರುತಾಲಿ ಅನ್ನುವಂಥದ್ದನ್ನೇನಿರ್ತದ, ಗುರುಗಳಲ್ಲಿ ಒಂದು ಕರುಣೆ ಇರ್ತದ, ಅಪೇಕ್ಷೆ ಇರ್ತದ. ಇವು ಎಲ್ಲರೂ ಕೂಡ ನಮ್ಗೊಂದ್ ಬಹಳ ಚಂದ ಶಾಸ್ತ್ರ ಹೇಳ್ದೇವಪ್ಪ ಅಂದ್ರ ನಮ್ಗ್ ಬಹಳ ಹೊಗಳ್ತಾರ. ಹೊಗಳಿದ್ರು ಅಂದ್ರ ನಮ್ಗ ಅದೇ ಆನಂದ ಅನಸ್ತದ, ಹೊಗಳಿಕೆವೇ ಆನಂದ ಅನಸ್ತದ. ಒಂದ್ ಹೂವಿನಾರ ಸನ್ಮಾನ ಮಾಡಿದ್ರಂದ್ರ ಇಷ್ಟೆಲ್ಲಾ ಮಂದಿ ಒಳಗ ನಾನೇ ಶ್ರೇಷ್ಠ, ನನಗೆ ಹೂವಿನಾರ ಹಾಕ್ಯಾರ ಅಂತಿದ್ವಿ ಏನಾಕ್ಕದ, ಮತ್ತಿಷ್ಟ ಅಜ್ಞಾನ ಅಂದ್ರೆ ವಿಷಯಾದಿ ಆನಂದವೇ ಇದು ಶ್ರೇಷ್ಠ ಅನಸ್ತದ. ಆದ್ರ ಯಾಜ್ಞವಲ್ಕರು ತಿಳಿಸುವಂತದ್ದೇನದಲ್ಲಿ, ನಿನ್ನ ಆನಂದ, ನೀನ್ ಆತ್ಮ ಸ್ವರೂಪನಿದೆಯಲ್ಲ, ನಿನ್ನ ಆನಂದವನ್ನ ಅನುಭವಿಸಬೇಕಾದ್ರ ಹಿಂಗ ಗುರುವಿನಲ್ಲಿ ವಿಶ್ವಾಸ ಶ್ರದ್ಧೆಗಳನ್ನಿಟ್ಟು ಆ ಪರಿಪ್ರಶ್ನೇನ ಅಂದ್ರ ಪ್ರಶ್ನೆ ಗುರುವಿನಲ್ಲಿ ಕೇಳದೆ ನನ್ನ ಗುಣಗಳನ್ನ ನೋಡಿ ಗುರುವಿನೇ ಹೇಳ್ಬೇಕು. ಹಂಗ ನಾವು ಸೇವಾದಿಗಳನ್ನ ಮಾಡಿದ್ರ ಇವನಲ್ಲಿ ಇಂಥ ದೋಷದ, ಈ ದೋಷಗಳನ್ನ ಹಿಂಗ ಕಳ್ಕೋ ಅನ್ನುವಂಥದ್ದನ್ನ ಸದ್ಗುರುನಾಥ್ ಹೇಳ್ತಾನ ಅನ್ನುವಂಥದ್ದನ್ನ ಇಲ್ಲಿ ನಾವು ಇಲ್ಲಿ ನಾವು ಇಲ್ಲಿ ಗ್ರಹಿಸ್ಬೇಕು. ಅದನ್ ಬಿಟ್ಟು ಗುರುವಿನಲ್ಲಿ ಅವ್ರ ಹಂಗತ್ತಾರ, ಆ ಗ್ರಂಥ ಹಿಂಗ್ ಹೇಳ್ತದ, ಒಂದು ಸೇವಾ ಮಾಡಿಲ್ಲ, ಒಂದು ವಿನಯ ಇಲ್ಲ, ಒಂದು ಭಕ್ತಿ ಇಲ್ಲದೆ ಹಿಂಗ್ ಗುರುವಿನ ಕೇಳಿದ್ರ ಆ ಶಿಷ್ಯಗ ಹಿಂಗ್ ಶಿಷ್ಯ ಅತ್ತಾರನು ಅಂದ್ರ ಅನ್ನುವುದಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ನಾವು ಆ ಪ್ರಶ್ನೆ ಉತ್ತರ ಮುಖಾಂತರ ತಿಳ್ಕೊಂಡೇವಿ. ಗುರುವಿನಲ್ಲಿ ಹೆಂಗ ಶಿಷ್ಯನ ಸಂಬಂಧ ಇರಬೇಕು, ಹೆಂಗ ವಿನಯದಿಂದ ಇರಬೇಕು, ಹೆಂಗ ಪ್ರೀತಿಯಿಂದ ಗುರು ಸೇವಾದಿಗಳನ್ನು ಮಾಡಬೇಕು ಅನ್ನುವಂಥದ್ದನ್ನ ಹಿಂಗ್ ಮಾಡಿದ್ರೆ ಮಾತ್ರ ಇಲ್ಲಿ ತತ್ವ ದರ್ಶನಂ ಅಂದ್ರೆ ತತ್ವ ಜ್ಞಾನದ ದರ್ಶನ ಮಾಡಿಕೊಡ್ತಾನ ಗುರು ಅನ್ನುವಂಥದ್ದನ್ನ ಇಲ್ಲಿ ಹೇಳ್ಯಾರ. ಇದು ಮತ್ತ ನಮಗೂ ಆನ್ಲೈನ್ದಾಗ ಎಷ್ಟೋ ಗ್ರೂಪ್ ಅದಾವ, ಎಲ್ಲಾರು ಕೇಳ್ತೀವಲ್ಲ ಅಂದ್ರ ನಮ್ಗೆ ಶಬ್ದದ ಜ್ಞಾನ ಹೆಚ್ಚ ಅರ್ಥ ಆಗ್ಯದ ಬಹಳ ಮಂದಿಗೆ. ಎಲ್ಲೋ ಒಬ್ಬೊಬ್ಬೊಬ್ಬರಿಗೆ ಆ ತತ್ವ ಜ್ಞಾನ ಆಗ್ಯದ, ತನ್ನ ಜ್ಞಾನ ಆಗ್ಯದ, ತಾನು ಅಂದ್ರ ಆತ್ಮಜ್ಞಾನ ಆಗ್ಯದ, ಉಳ್ಕಾದವ್ರಿಗೆ ಶಬ್ದ ಜ್ಞಾನ ಆಗ್ಯದ ಅನ್ನುವಂಥದ್ದು ಮತ್ತೆ ಅರ್ಥವನ್ನು ಬಿಡಿಸಿ ಹೇಳ್ತೇವೆ ನಾವು, ಅರ್ಥ ಜ್ಞಾನ ಆಗ್ಯದ. ಇದು ಮಹತ್ವ ಅಲ್ಲ. ಸದ್ಗುರುವಿಗೆ ಹಿಂಗೆ ಯಾರು ವಿನಯದಿಂದ ಸೇವಾದಿಗಳನ್ನ ಮಾಡಿ ಭಕ್ತಿ ಇಟ್ಟು ಗುರುವೇ ಪರಮಾತ್ಮ, ಅವನ್ ಬಿಟ್ಟು ಅನ್ಯ ನನಗೆ ಯಾರೂ ಇಲ್ಲ ಅನ್ನುವಂಥದನ್ನ ಆ ಗುರುವಿನಲ್ಲಿ ಒಂದು ಶ್ರದ್ಧಾ ವಿಶ್ವಾಸ ಇಟ್ಟುಕೊಂಡು ಸೇವಾದಿಗಳನ್ನು ಮಾಡಿ ಗುರು ಮುಖಾಂತರ ಅಭ್ಯಾಸ ಮಾಡಿದನಂದ್ರ ಅವಂಗ ಜ್ಞಾನ ಆಗ್ತದ ಅನ್ನುವಂಥದ್ದನ್ನ ಇದರ ತಾತ್ಪರ್ಯ ಅದ. ಇನ್ನೂ ಅನೇಕ ರೀತಿಯಿಂದ ಮತ್ತಿನ್ನ ಗುರುವಿನ ಲಕ್ಷಣಗಳನ್ನ, ಗುರುವಿನ ಶಿಷ್ಯನ ಅನೇಕ ರೀತಿ ವಿಚಾರಗಳನ್ನ ಮತ್ತೆ ನಾಳೆಗೂ ಕೂಡ ಹೇಳ್ಕೊತ ಹೋಗ್ತಾರ. ಮತ್ತ ಅದನ್ನ ನಾಳೆ ವಿಚಾರ ಮಾಡುಮ. ಇದ್ರಾಗೆ ಇನ್ನೊಂದ್ ಸ್ವಲ್ಪ ನಾವ್ ವಿಚಾರ ಮಾಡಿದ್ರ ಗುರುವಿನಲ್ಲಿ ತನ್ನಂಗ ತನ್ನ ದೇಹದ ಮೇಲೆ ಹೆಂಗ ನಾವು ಪ್ರೀತಿ ಇಟ್ಟೇವಿ ಹಂಗ ಗುರುವಿನಲ್ಲಿ ಪ್ರೇಮ ಇರಬೇಕು ಅನ್ನುವಂಥದ್ದನ್ನ ಇಲ್ಲಿ ಒಂದು ಸ್ಪಷ್ಟ ಮಾಡ್ಕೊಳ್ಳೋಣ. ಮತ್ತ ಗುರುವಿಗೆ ಅನುಗುಣವಾಗಿ ನಡ್ಕೊಳ್ತಿರ್ಬೇಕು. ಆ ಗುರುವಿಗೆ ಒಬ್ಬೊಬ್ರು ಏನ್ ಮಾಡ್ತಾರ, ಅವ್ರಿಗೆ ಆ ಗುರು ಊಟ ಮಾಡ್ಯಾರ, ಈಗ ಅವ್ರು ಇಂತ ಇಂತ ಊಟ ಮಾಡುದಿಲ್ಲ ಅವ್ರು ಅಂತೇಳಿ ನಮ್ಗ್ ಗುರ್ತಿರ್ತದ. ನಾವು ಏನ್ ಮಾಡ್ತೇವಿ, ಏ ನಿಮ್ ಸಂಬಂಧ ನಾವ್ ಹೋಳಿಗೆ ಮಾಡೇವ್ರಿ, ನಿಮ್ ಸಂಬಂಧ ಹುಗ್ಗಿ ಮಾಡೇವ್ರಿ, ಊಟ ಮಾಡ್ಬೇಕ್ರಿ ಅಂತ ಜೋರ್ ಮಾಡ್ತಾರ. ಆದ್ರ ಅದು ಶಿಷ್ಯನ ಲಕ್ಷಣ ಅಲ್ಲ. ಗುರುವಿನ ಅನುಗುಣವಾಗಿ ಅವ್ನಿಗೆ ಏನ್ ಊಟ ಮಾಡಿಸಿದ್ರೆ ಯೋಗ್ಯ ಆಕ್ಕದ, ಯಾವುದನ್ನ ಸೇವಾ ಮಾಡಿದ್ರೆ ಯೋಗ್ಯ ಆಕ್ಕದ. ನಾವು ಬಂದು ಸೇವಾ ಮಾಡ್ತೇವ ಅಂತೇಳಿ ಬಂದು ಒಬ್ಬರು ಒತ್ತಿ ಒತ್ತಿ ಕಾಲು ಒತ್ತುದು ಕೈ ಒತ್ತುದು ಮಾಡ್ತಾರ, ಅದು ಗುರುವಿಗೆ ಬೇಡ ಆಗಿರ್ತದ. ಅದಕ್ಕ ಗುರುವಿನ ಅನುಗುಣವಾಗಿ ಅವ್ನಿಗೆ ಏನು ಮಾಡಿದ್ರೆ ಗುರುಗಳಿಗೆ ಪ್ರಿಯ ಆಕ್ಕದ ಅನ್ನೋದು ನಮ್ಗ್ ಗುರ್ತಾಗಿರ್ಬೇಕು. ನಮ್ಮ ನಾವ್ ಏನೋ ಅವ್ರ ಸಂಬಂಧ ಮಾಡೇವಿ, ಗುರುವಿಗೆ ನಾವು ಹೊಲಸ್ಕೋಬೇಕು, ಏನ ಮಾಡೇವಿ ಅಂತ ಅವ್ರಿಗೆ ಏನ ಮಾಡಕ್ ಹೋದ್ರ ಅವ್ರಿಗೆ ಅದು ಪ್ರೀತಿ ಆಗುದಿಲ್ಲ ಅನ್ನುವಂಥದ್ದನ್ನ ಇಲ್ಲಿ ಹೇಳುವಂತ ಉದ್ದೇಶನು. ಗುರುಗಳ ಅನುಗುಣವಾಗಿ ಆ ನೀವು ಬೀಗರಿಗೆ ಹೆಂಗ ಜೋರ್ ಮಾಡ್ತೀರ ಹಂಗ ಗುರುಗಳು ಜೋರ್ ಮಾಡಿದ್ರ ಹಂಗಲ್ಲ, ಗುರುವಿನ ಅನುಗುಣವಾಗಿ ಅವ್ರು ಹೋಳಿಗೆ ಉಣುದಿಲ್ಲ, ನಾವ್ ಅವ್ರಿಗೆ ಏನ್ ಪ್ರೀತಿ ಉಣ್ತಾರ ಅದನ್ನ ಪ್ರೀತಿ ಅಂದು ಉಣಿಸುದು, ನಾವ್ ರೊಟ್ಟಿನೇ ಉಣಿಸುದು. ಮತ್ತ ಅವ್ರಿಗೆ ಯಾವ್ದು ಸೇವಾ ಮಾಡಿದ್ರೆ ತೃಪ್ತಿ ಆಕ್ಕದ ಅಂತ ಸೇವಾದಿಗಳನ್ನ ಮಾಡೋದು. ಅಂದ್ರೆ ಹಿಂಗ್ ಮಾಡೋದ್ರಿಂದ ಗುರುವಿನ ಕರುಣೆ ಆಕ್ಕದ ಅನ್ನುವಂಥದ್ದನ್ನ ತಿಳ್ಕೊಬೇಕು.
ಆ ನಾವೇನ್ ಕಂಡ್ಕೊಂಡಿರ್ತೀವಿ, ಹಿಂಗ್ ಮಾಡಿದ ಪ್ರೀತಿ ಆಗ್ತದನೋ ಅಂತೇಳಿ ನಾನು ಬುಂದೆ ತಂದೀನ್ರಿ, ನಿಮ್ಗೆ ಹುಗ್ಗಿ ತಂದೀನಿ, ನಿಮ್ಗೆ ಏನೇನೋ ಗುಲಾಬ್ ಜಾಮ್ ತಂದೀನಿ ತಿನ್ರಿ ಗುರು ಅಂತೇಳಿ ಜೋರ್ ಮಾಡೋದ್ರಿಂದ ಗುರುವಿನ ಮನಸ್ಸನ್ನೇ ನೋಯ್ತದ. ಗುರುವಿನ ಅನುಗುಣವಾಗಿ ಅವ್ರಿಗೆ ಏನು ಮಾಡಿದ್ರೆ ಪ್ರಿಯ ಆಗ್ತದ ಅಂತದನ್ನ ಭಯಭಕ್ತಿಯಿಂದ ಸೇವಾದಿಗಳನ್ನು ಮಾಡಿದರೆ ಇಲ್ಲಿ ಜ್ಞಾನ ಆಗ್ತದ ಅನ್ನುವಂಥದ್ದನ್ನು ಒಂದು ಕರ್ಕೊಳ್ಳೋಣ. ಮತ್ತು ಆ ಗುರುಭಕ್ತಿ, ಗುರುಗಳ ಸ್ವಾಧೀನ ಇರುವವನಿಗೆ ಗುರುವಿನ ಸೇವಕನ ಕಿಂಕರನಾಗಿರುವುದೇ ನಿರಹಂಕಾರವು. ಗುರುವಿನಲ್ಲಿ ಹೌದು ಯಾವ ಸೇವಾ ಆ ಮಾಡ್ಬೇಕು ಅನ್ನೋದೊಂದು ಕಿಂಕರನಾಗಿ ಇವತ್ತ ಚನ್ನಮಲ್ಲಪ್ಪ ಮತ್ತು ಸಿದ್ಧಾರೂಢರು ಹೆಂಗ್ ಸೇವಾ ಮಾಡಿದ್ರು ಅನ್ನುವಂಥದ್ದನ್ನ ನಾವು ಕೇಳ್ಕೊಂಡ್ ಬಂದೇವಿ. ಆ ಸಿದ್ಧಾರೂಢ ಕಥಾಮೃತದೊಳಗ ಅವ್ರ ಹೆಸರು ಯಾಕ ಅಮರವಾಗಿ ಉಳಿತಪ್ಪ ಅಂದ್ರ ಅವ್ರು ಹೆಂಗ ಗುರು ಅನುಗುಣವಾಗಿ ಸೇವಾ ಮಾಡಿದ್ರು. ಗುರುವಿನ ಒಂದು ಹಾವು ಹೋಗ್ತದ ಗುರುವಿನ ಕೋಲ್ಯಾಗ, ಗುರುಗಳಿಗೆ ಹಾವು ಕಡ್ದು ಗಿಡ್ದಿತ್ತಪ್ಪ ಅಂತೇಳಿ ನನ್ನ ಕಚ್ಚಿದ ನಾ ಸಾಯ್ತೀನಿ ಅಂದ್ ಏನು ವಿಚಾರ ಮಾಡದೆ ಅದು ಹೆಂಗಂದೆ ಗುರುವಿನ ಎಬ್ಬಿಸಲಾರ್ದ ಅದನ್ನ ಹಿಡ್ಕೊಂಡು ಬಂದು ಅದ ಹಿಡ್ದಾಗ ಮತ್ತ ಅದ್ರ ಸ್ವಭಾವ ಹಾವಿನ ಗುಣಧರ್ಮ ಅದು ಕಡಿತು. ಕಡಿದ್ರು ಕೂಡ ಗುರುವಿಗಳಾರೆ ಮಕ್ಕೊಂಡ್ರು. ಮಕ್ಕೊಂಡ ಗುರುವಿಗೆ ಹೆಂಗ್ ಗುರುತಿರಂಗಿಲ್ಲ, ಗುರುವಿಗೆ ಯಾವ್ದು ಜ್ಞಾನ ಇರಂಗಿಲ್ಲ. ಈ ದಿನ ಚನ್ನಮಲ್ಲಪ್ಪ ದೌಡ್ ಹೇಳವ, ಇವತ್ ಯಾಕೆ ಹೇಳಿಲ್ಲ, ಇವತ್ ಏನಾಗ್ಯದ ಅಂತೇಳಿ ವಿಚಾರ ಮಾಡಿದಾಗ ಅವನ್ ಮೈ ಹಸಿರಾಗಿದ್ ನೋಡಿ, ಓಹೋ ಹಿಂಗಾಗ್ಯದಲ್ಲ ಅನ್ನುವಂಥದ್ದನ್ನ ಗುರುಗಳು ಅದನ್ನ ಕಂಡುಕೊಂಡು ಆ ವಿಷವನ್ನ ತೆಗಿಸಿ ಮತ್ತ ಅವನು ಬದುಕಿಸಿದ್ರು ಅನ್ನುವಂಥದ್ದು ಗುರುವಿನಲ್ಲಿ ಇಂಥ ಶಕ್ತಿ ಇರ್ತದ ಅನ್ನುವಂಥದ್ದನ್ನ ನಾವು ಸಿದ್ಧಾರ್ಥ ಕಥಾಮೃತ ಎಲ್ಲರೂ ಓದ್ಕೊಂಡ್ ಬಂದೇವಿ. ಅಂತ ಗುರುಗಳ ಅನುಗುಣವಾಗಿ ನಾವು ಸೇವಾದಿಗಳನ್ನು ಮಾಡುವುದರಿಂದ ನಮಗ ಜ್ಞಾನ ಆಕ್ಕದ ಅನ್ನುವಂಥದ್ದನ್ನ ಇಲ್ಲಿ ಅಂದ್ರೆ ನಿರಹಂಕಾರದಿಂದ ಸೇವೆ ಮಾಡೋದು. ಮತ್ತ ಗುರುವಿನ ಒಬ್ರು ನೋಡಿ ಕೇಳೇವೆ, ಅವ್ರ ಗುರುಗಳ ಆ ಇದು ಮಾಡಿದ್ರ ಹೊಲಸಾಕ್ಕದನ ಅಂತೇಳಿ ಅವ್ರ ಕೈ ಹಿಡಿದ ಅಲ್ಲಿ ಒಂದಕ್ ಹೋದ್ರ ಅಲ್ಲಿ ಯಾವ್ದು ಮಾಡಿದ್ರು ಕೂಡ ಒಂದ್ ಏನೂ ನಾಚಿಕೊಳ್ಳಾರೆ. ಇವತ್ತ ಸಿದ್ಧಾರ್ಥ ಕಥಾಮೃತ ನೋಡಿ ಅಂದ್ರೇನು, ಆ ಗುರುವಿನಲ್ಲಿ ಹ್ಮ್ ಸೇವಾ ಹೆಂಗ್ ಮಾಡ್ತಾರ, ಹೆಂಗ್ ಭಕ್ತಿ ಇಟ್ಟಾರ, ಭಕ್ತಿಲಿಂದ ಅವ್ರಿಗೆ ಏನಾಕ್ಕದ ಜ್ಞಾನ ಆಕ್ಕದ. ಆ ಎಷ್ಟೋ ಮಂದಿ ಸಿದ್ಧಾರ್ಥ ಕಥಾಮೃತದೊಳಗ ಅವ್ರು ಶಾಸ್ತ್ರ ಕಲ್ತಿಲ್ಲ, ಏನೂ ಓದಿಲ್ಲ, ಗುರುವಿನ ಕರುಣೆದಿಂದಾನೇ ಎಷ್ಟೋ ಮಂದಿ ಜ್ಞಾನ ಆಗಿ ಮುಕ್ತರಾಗ್ಯಾರ ಅನ್ನುವಂಥದ್ದನ್ನ ಬಹಳ ಒತ್ತು ಕೊಟ್ಟು ಕೇಳ್ಕೊಂಡ್ ಬಂದೇವಿ ಸಿದ್ಧಾರ್ಥ ಕಥಾಮೃತದೊಳಗ. ಕಳ್ಕೊಳ್ಳೋದು, ಯೋಗಕ್ಷೇಮ ಸಲುವಾಗಿ ಭೋಗಗಳನ್ನ ಅಪೇಕ್ಷಿಸದೇ ಇರುವುದು. ಅಂದ್ರ ನಮ್ಮ ಶರೀರಕ್ಕ ಆ ಅನುಕೂಲ ಅಂತ ಊಟ ಮಾಡುವುದಾಗ್ಲಿ, ಇದಕ್ಕ ಕ್ಷೇಮ ಮಾಡುದು ಸಲುವಾಗಿ ಭೋಗವನ್ನು ಮಾಡ್ತಿದ್ದೇವಂದ್ರ ಇದು ಶ್ರೇಷ್ಠ ಅಲ್ಲ. ಅಂದ್ರೆ ನಿರಾಪೇಕ್ಷೆಯಿಂದ ಏನ್ ಗುರು ಕೊಡ್ತಾನ ಅಷ್ಟರಾಗೆ ತೃಪ್ತಿ ಇರುವುದು. ಇವತ್ತು ಗುರು ಕೊಡ್ಲಿಲ್ಲ, ಆ ಅದನ್ನ ಅಷ್ಟೇವನ್ನೇ ಸೇವನೆ ಮಾಡಿ ಅದನ್ನು ಕೂಡ ನಾನು ಕೊಟ್ಟಿಲ್ಲ ಅನ್ನುವಂಥ ಭಾವ ಇಲ್ಲದೆ ನಿರಹಂಕಾರದಿಂದ ಇರುವುದರಿಂದ ನಮಗ್ ಮತ್ತಿಷ್ಟು ಏನಾಗ್ತದೆ, ಗುರುವಿನ ಪರೀಕ್ಷೆದೊಳಗೆ ನಾವು ಪಾಸ್ ಹಾಕಿವೆ ಅನ್ನುವಂಥದ್ದನ್ನ ನಾವು ಕಂಡುಕೊಳ್ಳೋಣ. ಇಲ್ಲಿ ನಿರಾಪೇಕ್ಷೆಯಿಂದ ಇರುವುದು ಮತ್ತು ದೇಹ ಯಾತ್ರಾ ನಿವಾರಣವಾಗಿ ಅಪೇಕ್ಷಿಸಿದರೆ ಅಂದ್ರೆ ಯಾತ್ರಾ ಹೋಗುವ ಹೊತ್ನ್ಯಾಗ ಇಲ್ಲಿ ಏನ ಅಪೇಕ್ಷೆ ಆದ್ರ ಅಲ್ಲಿ ಆ ಯಾವ ಆಸೆಯಿಂದ ಇಟ್ಕೊಳ್ಳದೆ ಗುರು ಸೇವಾ ಹೊಂಟಾರ, ಗುರುವಿನ ಸೇವಕ್ಕಾಗಿ ನಾವು ಹೋಗುದು. ನಮಗೂ ಆದ್ರೆ ಏನ್ ಫಲ ಆಕ್ಕದ, ಅಲ್ಲಿ ಅನುಕೂಲ ಆಕ್ಕದನೋ, ಯಾತ್ರಾ ಮಾಡೋದ್ರಿಂದ ನನಗೇನ್ರ ಅನುಕೂಲ ಆಕ್ಕದನಂತ ಹಿಂಗ್ ಯಾವ ವಿಚಾರ ಮಾಡದೆ ಗುರು ತೀರ್ಥ ಯಾತ್ರೆಗೆ ಹೋದ್ರೂ ಕೂಡ ಗುರುವಿನ ಜೊತೆ ಹೋಗುದು, ಇವೆಲ್ಲವೂ ಕೂಡ ಅಲ್ಲಿ ನಿರಾಪೇಕ್ಷೆಯಿಂದ ಸೇವಾ ಮಾಡುದು ಅನ್ನುವಂಥದ್ದನ್ನ ಇಲ್ಲಿ ಪರಮಾನುಭೂತಿ ಹಿಂಗ್ ಒತ್ತು ಕೊಟ್ಟು ಹೇಳ್ಕೂತ ಬಂದರ. ಒಟ್ಟಾರೆ ಗುರುವಿಗೆ ಅನುಕೂಲವಾಗಿ ನಡೆದು ಆ ಮತ್ತು ಇಂಥ ಶಿಷ್ಯನ ಇಂಥ ಲಕ್ಷಣ ಇದ್ರೆ, ನಾ ಹೇಳಿದ್ನಲ್ಲ, ನಮಗೆ ಯಾವ ಜ್ಞಾನ ಆಕ್ಕದಪ್ಪ ಅಂದ್ರ ಆತ್ಮಜ್ಞಾನ ಅಂದ್ರೆ ತನ್ನ ಸ್ವರೂಪ ಜ್ಞಾನವನ್ನು ಅನುಭವಿಸುವಂತ ಅನುಭವಕ್ಕೆ ಬರ್ತದೆ. ಇರ್ಲಿಕ್ಕಂದ್ರ ಶಬ್ದ ಜ್ಞಾನ, ಅರ್ಥ ಜ್ಞಾನ ಎಲ್ಲವನ್ನೂ ಓದ್ಕೊಂಡಿರ್ತೇವೆ, ಎಲ್ಲಾ ಓದ್ಯಾರ ಎಷ್ಟೋ ಮಂದಿ, ಎಲ್ಲಾರ್ದುನು ಆ ಇವತ್ ನಾನ್ ಕಂಡುಕೊಂಡೇನ್ರಿ. ಒಮ್ಮೆ ನಮ್ಮ ಬೆನಕನಹಳ್ಳಿ ಒಳಗ ಬಹಳ ಪಂಡಿತರು ಬಂದಿರ್ತಾರ, ಒಮ್ಮೆ ಕರ್ಸಿರ್ತಾರ ಅವ್ರು, ಪಂಡಿತರು ಬಂದಿರ್ತಾರ. ಎಲ್ಲಾ ಶಬ್ದ ಕೋಶವನ್ನ ಏನಿರ್ತದ ಅವ್ರು ತಲೆಯಾಗಿ ಇಟ್ಕೊಂಡಿರ್ತಾರ, ಎಲ್ಲಾ ಜ್ಞಾನ ಇರ್ತದ, ಆದ್ರೂ ಕೂಡ ಆ ಕೊರಗಿರ್ತದ. ನಮ್ ಗುರುಗಳಿಗೆ ಅಷ್ಟು ವಿದ್ಯೆ ಇಲ್ಲ, ಅಷ್ಟು ಯಾವ ಗ್ರಂಥ ಓದಿಲ್ಲ, ಓದಲಿಕ್ಕೂ ಕೂಡ ಅವರ ಬಂದು ನಿಮ್ಗೆ ಶರಣಾಗತನಾಗಿ ನಮಗೂ ಕೂಡ ನಿಮ್ಮ ಆಶೀರ್ವಾದ ಇರ್ಲಿಪ್ಪ ಅಂತಾರ. ಆ ಅನಿಸ್ತದ ಇಷ್ಟೆಲ್ಲಾ ವಿದ್ಯೆ ಅದ, ಇಷ್ಟು ಪಾಂಡಿತ್ಯ ಅದ ಇದ್ರೂ ಕೂಡ ಆ ಸುಖವನ್ನು ಇವ್ರು ಇನ್ನ ಉಂಡಿಲ್ಲಲ್ಲ. ಮತ್ತೆ ಇವ್ರ ಎದರ ಅಂದ್ರ ಆ ಪಾಂಡಿತ್ಯದ ಜ್ಞಾನವನ್ನೇ ಮಾಡ್ಕೊಂಡಾರ, ಆದ್ರ ಆ ನಿಜವಾದ ಸ್ವರೂಪ ಜ್ಞಾನ ಇವ್ರಿಗೂ ಮಾಡ್ಕೊಳ್ಳಿಲ್ಲಲ್ಲ ಅಂತೇಳಿ ನಮ್ ಗುರುಗಳೇ ಒಮ್ಮೊಮ್ಮೆ ನಮಗೆ ಹೇಳ್ತಿರ್ತಾರ. ಏನ್ಕ್ ಬತ್ತು ಇವ್ರಿಗೆ ಯಾಕಿಲ್ಲ ಅಂದ್ರ ಹಿಂಗ ನಿರಹ ಅಹಂಕಾರ ತುಂಬಿಕೊಂಡ, ನಿರಹಂಕಾರ ಇಲ್ಲಿ ಇವರಲ್ಲಿ, ಗುರು ಸೇವಾದಿಗಳನ್ನ ಮಾಡ್ಕೊಂಡಿಲ್ಲ ಇವರಲ್ಲಿ. ಆ ಪರಮಾನಂದ ಗುರು ಹೇಳಿದ ಆ.
ಬಂದ್ರು. ಒಟ್ಟಿನ ಮೇಲೆ ನಾವು ಮುಖ್ಯವಾಗಿ ಅವ್ರೇನ್ ಹೇಳಿದ್ರು, ಯಾವ ರೀತಿ ಶಿಷ್ಯ ಆದಂತವ ತನ್ನ ಶರೀರ ಮೇಲೆ ಪ್ರೇಮ ಇಟ್ಟಿರ್ತಾನೋ ಅಷ್ಟೇ ಪ್ರೇಮವನ್ನು ಗುರುವಿನಲ್ಲಿ ಇಡಬೇಕು. ತನಗೆ ಹೆಂಗ ಯಾವುದು ಇಷ್ಟವಾದಂತ ಆಹಾರ ಪದಾರ್ಥವನ್ನು ಊಟ ಮಾಡ್ತಾನೋ ಅದೇ ರೀತಿ ಗುರುವಿನಲ್ಲಿಯೂ ಕೂಡ ಗುರುವಿಗೆ ಇಷ್ಟವಾದಂತ ಆಹಾರ ಪದಾರ್ಥಗಳನ್ನೇ ಊಟ ಮಾಡ್ಸಕ್ ಬಡಿಸ್ಬೇಕು. ಮತ್ತ ನಯ ವಿನಯದಿಂದ ಇರಬೇಕು, ಶ್ರದ್ಧಾದಿಂದ ಇರಬೇಕು, ಪ್ರಶ್ನೆ ಮಾಡ್ಬೇಕಾದ್ರೆ ಭಯ ಭಕ್ತಿಯಿಂದ ಕೂಡಿರ್ಬೇಕು. ಹೆಂಗಾರ ಬಂದ ಎಲ್ಲಾರ ಕುಂತ ಹೆಂಗಾರ ನಮಸ್ಕಾರ ಮಾಡಿ ಪ್ರಶ್ನೆ ಕೇಳಿದ್ರ ಗುರು ತನ್ನ ಅಂತಃಕರಣದೊಳಗಿರುವಂತ ಅದನ್ನ ತಿಳಿಸ್ಕೊಡುದಿಲ್ಲ. ಕಾಟಾಚಾರಕ್ಕೆ ಬಂದನಪ್ಪ ಕಾಟಾಚಾರಕ್ಕೆ ಉತ್ತರ ಕೊಡ್ತಾರು. ಹಂಗ ಗುರುವಿನಲ್ಲಿ ಅತಿಯಾದ ಒಂದು ನಯ ವಿನಯ ಭಯ ಭಕ್ತಿಯಿಂದ ಕೂಡಿ ಪ್ರಶ್ನೆ ಮಾಡ್ಬೇಕು. ಪ್ರಶ್ನೆಯನ್ನು ಕೂಡ ಸೂಕ್ತ ಸಮಯದಲ್ಲಿ ಮಾಡ್ಬೇಕು. ಗುರುವಿನ ಮನೋಸ್ಥಿತಿಯನ್ನು ಅರಿತುಕೊಂಡು ಪ್ರಶ್ನೆ ಮಾಡ್ಬೇಕಲ್ಲ ಹೊರತಾಗಿ ಅವ್ರಿಗೆ ಮನೋಸ್ಥಿತಿ ಸರಿ ಇರೋದಾಗ ಪ್ರಶ್ನೆ ಮಾಡಿದ್ರ ಸರಿಯಾದ ಉತ್ತರ ಬರಂಗಿಲ್ಲ. ರಮಣ ಮಹರ್ಷಿಗಳ ಕಡೆಗೆ ಪಾಲ್ ಬ್ರಂಟನ್ ಅನ್ನೋರು ಬಂದ್ರು.
ಪಾಲ್ ಬ್ರಂಟನ್ ಅವರು ಇಂಗ್ಲೆಂಡ್ದವ್ರು. ಇವ್ರು ಸ್ವಾತಂತ್ರ್ಯ ಸಿಗುವ ಪೂರ್ವದಲ್ಲಿ ಬ್ರಿಟಿಷರು ನಮ್ಮ ಆಡ ದೇಶವನ್ನು ಆಳ್ತಾ ಇದ್ರು, ತಮ್ಮೆಲ್ಲಾರು ಗುರ್ತತಿ. ಅವ್ರ ಏನಂತಲ್ಲ ಅಹಂ ಬಾಳ ಬ್ರಿಟಿಷರು, ಯಾಕಂದ್ರ ಅವರು ನಮ್ಮನ್ನ ಆಳುವಂತ ದೊರೆಗಳಾಗಿದ್ರು ಅವರು. ಅಲ್ಲಿ ಎಲ್ಲಾ ಪ್ರಜೆಗಳಿಗೆ ಏನಂತಾರಲ್ಲ, ಭಾರತೀಯರ ಬಗ್ಗೆ ಒಂದು ತಿರಸ್ಕಾರ ಭಾವ, ಏನು ಭಾರತೀಯರು ಬಿಡಪ್ಪ ಅಂತ ತಿಳ್ಕೊಂಡು. ಹಿಂಗಾಗಿ ಪಾಲ್ ಬ್ರಂಟನ್ ನಾವ್ ಏನ್ ಮಾಡಿದಂದ್ರ, ತತ್ವಜ್ಞಾನಿ ಜ ಒಬ್ಬ ಪತ್ರಿಕಾ ವರದಿಗಾರ, ಜರ್ನಲಿಸ್ಟ್ ಅಂತಾರಲ್ಲ ಹಾಗ. ಅವಾಗ ಎಲ್ಲಾ ದೇಶನ, ನಮ್ಮ ಭಾರತ ದೇಶನೆಲ್ಲ ಸಂಚಾರ ಮಾಡಿ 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 ಅವ್ನಿಗೆ ಎಲ್ಲೂ ಮನಸ್ಸಿಗೆ ನೆಮ್ಮದಿ ಸಿಗ್ಲಿಲ್ಲ, ಮನಸ್ಸಿನ ಸರಿಯಾದಂತ ಅದು ಪರಿಹಾರ ಸಿಗ್ಲಿಲ್ಲ ಅವಂಗ. ಅದಕ್ಕೆ ಕೊನೆಗೆ ಒಬ್ರು ಯಾರೋ ಮಹಾತ್ಮರು ಹೇಳ್ತಾರ, ಇಲ್ಲಿ ಒಬ್ರು ಅದಾರ ಹೋರಪ್ಪ ನೀನು, ಅವ್ರ ಕೊನೆಗೆ ಭೇಟಿ ಮಾಡುದ ಸಂದರ್ಶನ ಮಾಡಂತ ಹೇಳಿದಾಗ ಪಾಲ್ ಬ್ರಂಟನ್ ಅವ್ರು ಬಂದು ರಮಣ ಮಹರ್ಷಿ ಹತ್ರ ಬಂದು ಕೂಡ್ತಾರ. ಏನ್ ಎಲ್ಲಾ ಮೌನ ಸೌಮ್ನ ಕೂತಿದ್ರು ಅವ್ರು. ಸುಮ್ನೆ ಕುಂತಿದ್ರು. ಇವ್ ಇವನ್ ಮನುಷ್ಯನಾಗ ಅನೇಕ ವಿಷಯಗಳನ್ನ ಇಟ್ಕೊಂಡು ಹೋಗಿದ್ದ. ಹಂಗ್ ಕೇಳ್ಬೇಕು, ಹಿಂಗ್ ಕೇಳ್ಬೇಕು, ಅದು ಮಾಡ್ಬೇಕು, ಅದು ಮಾಡ್ಬೇಕು, ಏನೇನೋ ವಿಚಾರ ಇಟ್ಕೊಂಡು ಹೋಗಿದ್ದ ಪಾಲ್ ಬ್ರಂಟನ್. ರಮಣ ಮಹರ್ಷಿಗಳು ಕಣ್ ತೆರ್ಕೊಂಡು ಸುಮ್ನೆ ಕುಂತಿದ್ರು ಹಂಗ, ಕಣ್ಣ ಮುಸ್ತಾಕ್ಲಂತವ್ರು, ತೆರೆದ ಕಣ್ಣು ತೆರೆದಂಗ. ಸುತ್ತು ಕಡೆ ಎಲ್ಲಾ ಭಕ್ತರು ಸುಮ್ನೆ ಕುಂದ್ರ, ಮೌನವೇ ಮೌನ, ಮೌನವೇ ಮೌನ. ಇವು ಅವ್ರಾಗ ಹೋಗಿ ಕುಂತ, ಇವನ್ ಮನಸ್ಸಿನ ತುಮಲ ಭಯಂಕರ, ಇವ್ ನಾಟಕ ಮಾಡಾಕತ್ತಾನ, ಡೋಂಗಿ ಅದಾನ, ಜನರ ಮರಳು ಮಾಡಾಕತ್ತಾನ, ಸುಮ್ನ ಕುಂತಾನ, ಕಣ್ ಪಿಳಿಸ್ದಾಗ ನಾಟಕ ಮಾಡಾಕತ್ತಾನ, ನೋಡುನ್ ಕಣ್ ಪಿಳಿಸ್ದಾಗ ಅಂತ ಇವ್ ನೋಡ್ತಾ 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 ಕುಂತ. ಇವ್ ಹೆಂಗ ಕುಂತ ಅವರಲ್ಲಿ ಮನೋಸ್ಥಿತಿ ಅವನ್ ಏನಂತಲ್ಲ, ಚಂಚಲ ವೃತ್ತಿ ಕ್ರಮೇಣ ಸ್ಥಿರತೆಗೆ ಬಂತ್ರಿ. ಪಾಲ್ ಬ್ರಂಟನ್ ಚಂಚಲ ವೃತ್ತಿ ಎಲ್ಲ ಹೋತಿ ಹೋತಿ. ಎಷ್ಟ ಎಷ್ಟ್ ಕುಂತ ಅವಂಗ ಕಲ್ಪನಾ ಇಲ್ಲ. ಕುಂತ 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 ಏನ್ ಮನುಷ್ಯನಾಗ ಪ್ರಶ್ನೆಗಳನ್ನ ಇಟ್ಕೊಂಡಿದ್ದಲ್ಲ, ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಸಿಗ್ತಾವ್ರಿ. ಗುರುಗಳು ಮಾತಾಡಲಿಲ್ಲ, ಏನು ಹೇಳಿಲ್ಲ, ಕೇವಲ ಅವ್ರ ಮುಂದೆ ಅವ್ರ ಸನ್ನಿಧಾನದೊಳಗೆ ಕುಂತದಕ್ಕ ಒಂದ್ ತಾಸ ಎರಡ್ ತಾಸ ಕುಂತಾಗ ಅವನ್ ಏನ್ ಮನಸ್ಸಿನ ವಿಚಲತೆ ಇತ್ತು, ಮನುಷ್ಯನಾಗ ಏನ್ ಸಂಶಯಗಳಿತ್ತು, ಎಷ್ಟು ಪ್ರಶ್ನೆಗಳು ಕೇಳ್ಬೇಕಂತ ಇಚ್ಛಾ ಮಾಡಿದ ಎಲ್ಲ ಪ್ರಶ್ನೆಗಳ ಪರಿಹಾರ ಸಿಗ್ತಾವ. ದೊಡ್ಡ ಬುಕ್ ಬರ್ದಾನ್ರ ಅವ್ನು. ಭಾರತದಲ್ಲಿ ಒಂದು ನಿಗೂಢ ನಿಗೂಢ ಹುಡುಕಾಟ ಅಂತೇಳಿ ಪುಸ್ತಕ ಬರ್ದಾರ. ಅವ ರಮಣ ಮಹರ್ಷಿ ಅವ್ರದ್ದು ಎಲ್ಲಾ ದೇಶ ವಿದೇಶದೊಳಗ ಅವ್ರು ಪ್ರಚಾರಕ್ಕೆ ಬಂದ್ರು. ಯಾಕಂದ್ರೆ ರಮಣ ಮಹರ್ಷಿಗಳು ಹಿಂಗ ಅಡ್ಡಾಡಿ ಶಾಸ್ತ್ರ ಮಾ ಹೇಳಿದಂತ ಮಹಾತ್ಮರಲ್ಲ ಅವರು.
ಕೇವಲ ದರ್ಶನ ಮಾತಂದ್ರ ಅವ್ರ ಸನ್ನಿಧಾನದಲ್ಲಿ ಹೋದ್ರೆ ಸಾಕ, ಎಲ್ಲ ಸಮಸ್ಯೆ ಪರಿಹಾರ ಆಗ್ತಾವ. ಹಂಗ ಗುರುವಿನಲ್ಲಿ ನಾವು ಶ್ರದ್ಧೆ ನಡಬೇಕು, ಭಯಭಕ್ತಿ ಉಳ್ಳವರಾಗಿರ್ಬೇಕು. ಅವಾಗ ಗುರುವಿನ ಅಂತಃಕರಣೆ ಆದ್ರೆ ಸಾಕ, ನಮ್ಗ ಪರಿಹಾರ, ನಮ್ಮ ಸಮಸ್ಯೆಗಳೆಲ್ಲ ಪರಿಹಾರ ಆಗಿ ನಮ್ಮಲ್ಲಿರುವಂತ ಜ್ಞಾನವನ್ನು ಕಳೀತಾರ. ನಮ್ಗೆಲ್ಲಕ್ಕ ಮೂಲ ಕಾರಣ ಏನ್ರಿ? ನಮ್ಮ ವ್ಯವಹಾರಕ್ಕ ನಮ್ಗ ಜ್ಞಾನವೇ ಕಾರಣ. ಈ ಎಲ್ಲ ಏನ್ ವ್ಯವಹಾರ ಮಾಡ್ತಾರಲ್ಲ, ಆತ್ಮ ಅನಾತ್ಮ ಕೂಡ ವ್ಯವಹಾರ ಮಾಡುವಕ್ಕ ಅನಾತ್ಮ ವಸ್ತು ಜೊತೆಯಲ್ಲೇ ನಾವು ಏನ್ ವ್ಯವಹಾರ ಮಾಡ್ತವಲ್ಲ, ಅದಕ್ಕೆ ಮೂರು ಕಾ ಮೂಲ ಕಾರಣ ನಮ್ಮಲ್ಲಿ ಅಂತ ಅಜ್ಞಾನ. ಆ ಅಜ್ಞಾನವನ್ನು ಕಳೆಯುವಂತ ಸಾಮರ್ಥ್ಯ ಆ ಸದ್ಗುರುನಾಥನಲ್ಲಿ ಐತಿ. ಆ ಸದ್ಗುರುನಾಥ ನಮ್ಮ ಅಜ್ಞಾನವನ್ನು ಕಳೆಯಬೇಕಂದ್ರ ನಾವು ಆತನಿಗೆ ಭಯ ಭಕ್ತಿಯಿಂದ ದೀರ್ಘದಂಡ ಪ್ರಾಣ ಸಲ್ಲಿಸಿ ಪ್ರಶ್ನೆ ಮಾಡದಿದ್ರೆ ಪ್ರಶ್ನೆಯನ್ನು ಸಮಯ ನೋಡ್ಕೊಂಡ ಅವರ ಮನೋಸ್ಥಿತಿಯನ್ನು ನೋಡ್ಕೊಂಡ ಪ್ರಶ್ನೆಯನ್ನು ಮಾಡ್ಬೇಕು. ಪ್ರಶ್ನೆ ಮಾಡದೇ ಇದ್ರೂ ಕೂಡ ಗುರುನಾಥ ನಮ್ಮ ಅಂತಃಕರಣ ಅರಿತುಕೊಂಡ ಪ್ರಶ್ನೆಗೆ ಉತ್ತರ ಕೊಡ್ತಾನ. ಗುರುವಿನ ಸೇವಾದಿಗಳನ್ನು ಮಾಡ್ಬೇಕು, ಆಪ್ತಾಂಗ ಸ್ಥಾನ ಸದ್ಭಾವ ಸೇವೆಗಳನ್ನು ಮಾಡ್ಬೇಕು. ಇದೆಲ್ಲ ಕೇಳ್ಕೊಂಡ್ ಬಂದ್ರೆ ಈ ಗ್ರಂಥ ಮುಗಿಯಾಕ ಬಂದತಿ, ಈಗ ಮುಗಿಯೋ ಕಾಲಕ್ಕೆ ಇದು ವಿಚಾರ ಬಂದತಿ ಅಂತ ಹೇಳಿದ್ರು ಗುರುಗಳು. ಅದಕ್ಕೆ ಗುರುವಿನಲ್ಲಿ ಶ್ರದ್ಧಾ ಇರಬೇಕು, ಭಕ್ತಿ ಇರಬೇಕು, ಆತನ ಮನೋ ಗುರುವಿನ ಮನೋಸ್ಥಿತಿನ ತಿಳ್ಕೊಂಡಿರ್ಬೇಕು, ಸೇವಾದಿಗಳನ್ನ ಬಹಳ ಭಕ್ತಿಯಿಂದ ಮಾಡ್ಬೇಕು. ನಮ್ಮೂರಾಗ ನಮ್ಮ ಶ್ರದ್ಧಾನಂದ ಮಹಾಸ್ವಾಮಿಗಳು ಅಂತ ಇದ್ರಪ್ಪಾರ, ಅವರು ಶಿವಾನಂದಪ್ಪ ಅವ್ರ ಶಿಷ್ಯರು. ಶ್ರದ್ಧಾನಂದಪ್ಪ ಅವರು ಅವ್ರ ದೇಹ ತ್ಯಾಗ ಮಾಡಿ ಒಂದ್ ಮೂವತ್ತು ವರ್ಷ ಆಗಿರ್ಬೋದು. ಆ ಗುರುವಿನೊಳಗೆ ನನಗ್ ಬಹಳ ಒಡನಾಟ, ನನ್ ಮೇಲೆ ಬಹಳ ಪ್ರೇಮ ಇದ್ರು ಅವ್ರು, ನಾನು ಅವ್ರ ಮೇಲೆ ಭಕ್ತಿ ಇದ್ದೆ, ನಾವು ನೌಕರೊಳಗಿದ್ದೆ ನಾನು. ಆ ಗುರುಗಳು ನನಗ ಮತ್ತೆ ಕರೆದು ದೀಕ್ಷಾನು ಕೊಟ್ಟಿದ್ದಾರೆ. ಹತ್ತೊಂಬತ್ ನೂರ ಎಂಬತ್ ಮೂರನೇ ಇಸ್ವಿಯೊಳಗೆ ಶ್ರದ್ಧಾನಂದ ಗುರುಗಳು ದೀಕ್ಷಾ ಕೊಟ್ಟಿದಾರಪ್ಪ. ಅವರು ಹೆಂಗ ಇಷ್ಟು ಭಕ್ತಿ ತಂದ್ರು ಶ್ರದ್ಧಾನಂದ್ರ ಅಂತ ಅವ್ರ ಹೆಸರೇನು ಬ್ಯಾರೆ ಇತ್ತು. ಶಿವಾನಂದ ಅಪ್ಪ ಅವ್ರ ಮಠದೊಳಗೆ ಸೇವಾ ಮಾಡುವಾಗ ಅಪ್ಪಾರು ಕೋಲಿ ಬಾಗಲಾಗ ಮಕ್ಕಳಾರಂತ. ಅಪ್ಪಾರ ಅಕಸ್ಮಾತ್ ರಾತ್ರಿ ಹೊತ್ತ ಏನಾರ ಮೂತ್ರಾಶಯಕ್ಕೆ ಹೋಗು ಇಚ್ಛ ಆದ್ರ ಅವ್ರೊಬ್ಬರನ್ನ ಕಳ್ಸುವಂಗಿಲ್ಲ, ಅವ್ರ ಜೊತೆಲಿ ತಾನು ಹೋಗ್ಬೇಕು ಹಂಗ ತಿಳ್ಕೊಂಡ ಅಪ್ಪಾರು ಬಾಗಲ್ದಾಗ ಮಕ್ಕೊಳ್ಳೋದ್ರಿ. ಅವ್ ಕದ ತಗೊಳ್ಳಿ ಹೆಸರಾಗ್ಬೇಕು ಇವ್ರಿಗೆ. ಈ ರೀತಿ ಒಂದು ದೃಷ್ಟಾಂತ ಅಲ್ಲ, ಈ ಇದೊಂದು ದೃಷ್ಟಾಂತಕ್ಕೆ ವಿಷಯ. ಈ ರೀತಿ ಸಂಪೂರ್ಣವಾಗಿ ಗುರುವಿಗೆ ಅರ್ಪಣೆ ಮಾಡ್ಕೊಂಡು ಗುರು ಸೇವಾ ಮಾಡಿದ್ರಿಂದ ಅವ್ರಿಗೆ ಎಂತ ಶ್ರದ್ಧೆಪ್ಪ ನಿನ್ನಲ್ಲಿ, ಇಂದಿನಿಂದ ನೀನು ಶ್ರದ್ಧಾನಂದ ಆಗು ಅಂತ ಹೇಳಿದ್ರು. ಅಂತ ಮಹಾತ್ಮರು ಶ್ರದ್ಧಾನಂದರಾಗಿ ನಮ್ಮ ಭಾಗದೊಳಗ ಅನೇಕ ಊರುಗಳೇ ತಿರುಗಾಡಿ ಪ್ರವಚನ ಮಾಡಿ ಬಹಳ ಪ್ರಸಿದ್ಧಿ ಹೊಂದಿದ್ರು.
ಹಂಗ ಒಟ್ಟಿನ ಮೇಲೆ ಅಂದ್ರೆ ಏನ್ರಪ್ಪ, ಇಲ್ಲಿ ಗುರುವಿನಲ್ಲಿ ಅತಿಯಾದ ಶ್ರದ್ಧೆ ಇರಬೇಕು, ಭಯ ಭಕ್ತಿ ನಯ ವಿನಯ, ತನ್ನ ಸೇರಿದಂತೆ ಗುರುವಿನ ಸೇವೆಯನ್ನ ಶರೀರದ ಬಗ್ಗೆ ಸೇವಾ ಮಾಡಿಕೊಳ್ಳುವಂಥದ್ದು ಬಹಳ ಮರ್ಮಕವಾಗಿ ಹಲವಾರು ಗುರುಗಳು ಬಹಳ ಮರ್ಮಕವಾಗಿ ತಿಳಿಸ್ಕೊಟ್ರಪ್ಪರ ಅವ್ರ ಅಂತ ಧನ್ಯವಾದ. ಇನ್ನೊಂದು ವಿಷಯರಪ್ಪರ, ನಾವು ವಿಶೇಷವಾಗಿ ಇವತ್ತು ಜಾಯಿನ್.